ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ನಮ್ಮ ಕಡೆ ಈ ಫಿಶ್ಶಿಗೆ ಗಾಂಡ್ಲ ಮೀನು ಅಂತ ಕರೀತಾರೆ. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿ ಇರುವಂಥ ಮೀನಿದು. ಈ ಒಂದು ಮೀನು ಸಾರು ಮಾಡೋದು ಸಿಂಪಲ್ಲಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ. ತುಂಬ ಚೆನ್ನಾಗಾಗತ್ತೆ. ನೀವು ಈ ಫಿಶ್ ಅಂತಲ್ಲ, ಬೇರೆ ಯಾವುದೇ ಫಿಶ್ ತಗೊಬಂದರೂ ಈ ಮಸಾಲೆ ಹಾಕ್ಕೊಂಡು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಈ ಫಿಶ್ ಸಿಕ್ಕಿದ್ರೆ ಹೀಗೆ ಮಾಡ್ಕೊಳ್ಳಿ, ಅಥವಾ ಬೇರೆ ಫಿಶ್ ಆದ್ರೂ ಇದೇ ರೀತಿ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ಈ ರೀತಿ ಇರುತ್ತೆ ನೋಡಿ, ಗಾಂಡ್ಲ ಮೀನು ಅಂತಾರೆ. ಇದಕ್ಕೆ ನೀವು ಏನಂತ ಕರಿತೀರಿ ನಿಮ್ಮ ನಿಮ್ಮ ಕಡೆ ಅಂತ ನನಗೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇದನ್ನೀಗ ನಾನು ಕಟಿಂಗ್ ಮಾಡಿಕೊಂಡು ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೇನೆ. ಇದನ್ನು ಅದ್ರ ಮೇಲ್ಗಡೆ ಸ್ಕಿನ್ನನ್ನು ತೆಗ್ಕೊಳ್ಬೇಕಾಗತ್ತೆ. ಅದನ್ನು ಸ್ಕಿನ್ ತೆಗೆದ್ಬಿಟ್ಟು ಅದನ್ನು ಕಟಿಂಗ್ ಮಾಡ್ಕೊಳ್ಬೇಕು. ಈಗ ಕಟಿಂಗ್ ಮಾಡಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು ಇಪ್ಪತ್ತೈದು ನಿಮಿಷ ಸೈಡಲ್ಲಿ ಇಡ್ತೇನೆ ನಾನು. ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಇಪ್ಪತ್ತೈದು ನಿಮಿಷ ಸೈಡಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ ಇದೆ, ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ, ಒಂದು ಈರುಳ್ಳಿ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಇದಕ್ಕೀಗ ಮಸಾಲೆ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೆ. ಮತ್ತು ಕೊತ್ತಂಬರಿ ಕಾಳನ್ನು ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ಹಾಕಿದ್ದೆ. ಒಂದು ಹತ್ತು ಹದಿನೈದು ಮೆಂತ್ಯ ಕಾಳನ್ನು ಹಾಕ್ಕೊಳ್ಳೋಣ. ಒಂದು ಚಮಚ ಆಗುವಷ್ಟು ಕಾಳು ಮೆಣಸನ್ನು ಹಾಕಿದ್ದೆ, ಅಂದರೆ ಪೆಪ್ಪರನ್ನು ಹಾಕ್ತಾ ಇರೋದು. ಎಲ್ಲ ಮಸಾಲೆಗಳನ್ನು ಹುರಿದಿಟ್ಕೊಂಡಂಥ ಮಸಾಲೆಗಳಿವು. ಇದನ್ನೀಗ ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳೋಣ. ಇವೆಲ್ಲವನ್ನು ಡ್ರೈ ಆಗಿ ಹುರ್ಕೊಂಡಂಥ ಮೆಣಸಿನ್ಕಾಯಿ ಎಲ್ಲ ಮಸಾಲೆಯನ್ನು ಹುರಿದಿರೋದು. ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಕೊಂಡಿದ್ದೆ. ಇದನ್ನೀಗ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು, ಅಂದರೆ ತುಂಬ ತೆಳ್ಳಗಾಗಬಾರ್ದು, ಸ್ವಲ್ಪ ದಪ್ಪವಾಗಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತಾ ಇರೋದು. ಹಾಕಿಬಿಟ್ಟು ಈ ಮಸಾಲೆಯನ್ನು ಮೊದಲಿಗೆ ಕುದಿಸ್ಕೊಳ್ಳೋಣ. ಯಾವುದೇ ಮೀನು ಸಾರು ಮಾಡಬೇಕಾದ್ರೂ ಮಸಾಲೆಯನ್ನು ಕುದಿಸ್ಕೊಂಡು ಆ ನಂತರ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ಕೊಳ್ಬೇಕು. ಆಮೇಲೆ ಮತ್ತೆ ಕುದಿಸ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಈ ಮಸಾಲೆಯನ್ನು ಕುದಿಸ್ಕೊಳ್ತೇನೆ. ಈ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಉಪ್ಪು ಫಿಶ್ಶಿಗೂ ಹಾಕಿಟ್ಟಿರೋದ್ರಿಂದ ನೋಡಿಕೊಂಡು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೇಕು. ಈಗ ಮಸಾಲೆ ಚೆನ್ನಾಗಿ ಕುದ್ದಿದೆ. ನಾನು ಫಿಶನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಫಿಶ್ ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿಗಳಿವು. ಈ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಇದಕ್ಕೆ ತುಂಬ ಎಲ್ಲ ಮಸಾಲೆ ಹಾಕಿಬಿಟ್ಟು ಮಾಡುವಾಗ ಟೇಸ್ಟು ಚೆನ್ನಾಗಿ ಬರಲ್ಲ. ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪನೇ ಮಸಾಲೆಗಳನ್ನು ಹಾಕ್ಕೊಂಡು ನಾವು ಫಿಶ್ ಸಾರನ್ನು ಮಾಡಿಕೊಂಡಾಗಲೇ ಅದು ಟೇಸ್ಟ್ ಬರೋದು. ಫಿಶ್ ಸಾರು ಮಾಡುವಾಗ ನಾವು ಅಂದರೆ ಪೆಪ್ಪರು ಅಂದರೆ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಕಾಳು, ಹಾಗೆ ಮೆಂತ್ಯ ಕಾಳನ್ನು ಹಾಕ್ಕೊಳ್ಬೇಕು. ಒಬ್ಬೊಬ್ಬರು ಓಮ್ ಕಾಳನ್ನು ಎಲ್ಲ ಫಿಶ್ ಸಾರಿಗೆ ಹಾಕ್ಕೊಳ್ತಾರೆ, ಆದರೆ ನಾವು ಇಲ್ಲಿ ಬಂಗಡೆ ಮೀನು ಮಾಡುವಾಗ ಓಮ್ ಕಾಳನ್ನು ಹಾಕ್ತೇನೆ. ಬೇರೆ ಒಂದು ಫಿಶ್ ಮಾಡುವಾಗ ಓಮ್ ಕಾಳು ಹಾಕುವ ಅವಶ್ಯಕತೆ ಅಷ್ಟೇನಿರೋದಿಲ್ಲ. ಈಗ ಚೆನ್ನಾಗಿ ಕುದ್ದಿದೆ, ನಾನು ಸ್ಟೌವನ್ನು ಆಫ್ ಮಾಡಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟೇಸ್ಟು ಕೂಡ ಸೂಪರಾಗಿ ಬರುತ್ತೆ. ನೀವು ಯಾವುದೇ ಫಿಶ್ ತೊಗೊಬಂದರೂ ಈ ಮಸಾಲೆ ಹಾಕಿ ಮಾಡಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.